ಅಯ್ಯಪ್ಪ, ಒಂದೇ ಉಸ್ರಿಗೆ ಓಡ್ ಬಂದಿದ್ದಕ್ಕೂ ಅದಕ್ಕೂ ಸುಸ್ತಾಗಂಗೆ ಆಗ್ತೈತೆ. ನಾನು ಹಾಳಾದವನು ಇವಾಗಿನೂ ತಿಂಡಿ ತಿನ್ಕೊಂಬಂದೆ. ಹ್ಞೂ, ತಿಂಡಿ ತಿಂದಿದ್ದಕ್ಕೂ ಅದಕ್ಕೂ ಓಡಕ್ಕಾಗಲ್ಲ ಏನಿಲ್ಲ. ಹಾಂ, ಒಂದ್ ಗಳಿಗೆ ಸುಧಾರಿಸ್ಕಡಣ.
ನಮ್ ಶಂಕರಪ್ಪ ಯಾಕ ಬಂದ? ಇವನ್ ಎತ್ಲಾಗ ಹೋಗಿದ್ದ ಏನ? ಯಾಕ ಉಸಿರು ಕಟ್ಕೊಂಡು ಒಂದೇ ಅವಸರದಿಂದ ಓಡ್ ಬರ್ತಿದ್ದಾನೆ? ಹಾ, ಇದ್ಯಾಕಲ್ಲ ಶಂಕರಪ್ಪ, ಯಾಕ ಉಸಿರು ಕಟ್ಕೊಂಡು ಹಿಂಗ್ ಬರ್ತಿದ್ಯಾ? ಯಾಕೋ, ಯಾಕೇನಾಯ್ತಾ?
ಹ್ಞೂ ಗೌಡ್ರೆ, ನೀವಾ? ಅಯ್ಯೋ, ನಾನು ಇದ್ಯಾರಪ್ಪ ಬಂದ್ರು ಅಂದ್ಕಂಡೆ ಕಣ್ರಿ ಗೌಡ್ರೆ. ಹೆಂಗ ದೇವ್ರ ಸಿಕ್ಕಂಗೆ ಸಿಕ್ಕಿರಿ ನನಗೆ ಇವಾಗ.
ಇವನು ಮನ್ಕ ಇವಾಗ ಇವನಿಗೇನಾಯ್ತಾ ಹಿಂಗ ಆಡ್ತಿದ್ದಾನ ಇವನು? ಅಲ್ಬೋದಲ್ಲ, ನನಗೆ ಯಾಕಲ್ಲ ಹಿಂಗ್ ಹೇಳ್ತಿದ್ಯಾ? ದೇವ್ರ ಸಿಕ್ಕಂಗ್ ಸಿಕ್ಕಿರುವಂತವು ಯಾಕೆ ಏನಾಯ್ತಲ್ಲ ನಿನಗೆ? ಹಾ, ಯಾಕ ಒಂದೇ ಉಸಿರು ಕಟ್ಕೊಂಡ್ ಮಾತಾಡ್ತಿದ್ಯಾ? ಏನಾಯ್ತು ಹೇಳೋ ಬೇಗ.
ಯಾ ಗೌಡ್ರೆ, ಸುಮ್ಕಿರ್ರಿ. ಅದೇನು ಹೇಳೋದು ನಿಮಗೆ, ನನಗೆ ಇವಾಗ್ಲೂ ಕೈ ಕಾಲೆಲ್ಲ ಹಂಗೆ ನಡ್ಗಂಗೆ ಆಗ್ತಿದಾವೆ, ಭಯ ಆಗ್ತೈತೆ. ಹೆಂಗೆ ಹೇಳೋಣಂತ ಗೊತ್ತಾಗ್ತಿಲ್ಲ ಕಣ್ರಿ ಗೌಡ್ರೆ, ಅಷ್ಟು ಭಯ ಆಗ್ತೈತೆ. ಒಂದ್ಗಳಿಗೆ ಸುಧಾರಿಸ್ಕೊಂಡು ತಿಂತಡ್ರಿ.
ಭಯ ಆಗ್ತೈತೆ. ಏಯ್ ಶಂಕರಪ್ಪ, ನೀನ್ ಆಡೋದ್ ನೋಡಿ ನನಗೆ ಭಯ ಆಗಂಗ ಆಗ್ತೈತ್ ಕಣ. ಅದ್ಯಾಕಲ್ಲ, ಯಾಕೆ ಏನಾಯ್ತಂತ ಬಾಯ್ ಬಿಟ್ಟಾರ ಹೇಳು, ಅರ್ಥನಾರ ಆಗುತ್ತೆ ನಮ್ಗೆ. ಏನು ಹೇಳ್ದಂಗೆ ಭಯ ಆಗ್ತೈತೆ, ಕೈ ಕಾಲೆಲ್ಲ ನಡಕ್ತೈತೆ ಅಂತ ಹೇಳಿದೆ, ಏನಾಯ್ತಂತ ಹೇಳಣ. ಇವಾಗ ಹೇಳ್ತೀಯ ಹೇಳಲ್ಲ ಹೇಳಪ್ಪ. ಯಾ ನಿನ್ನಿಂದ ಒಳ್ಳೆ ರೋದನೆ ಆಗೋಯ್ತಲ್ಲೋ ನನಗೆ.
ಅಯ್ಯಪ್ಪ, ಹೇಳ್ತೀನಿ ಕಣ್ ತಡ್ರಿ ಗೌಡ್ರೆ, ಅದು ಯಾಕೆ ಹಿಂಗೆ ಆಡ್ತೀರಾ? ನನಗೆ ಉಸಿರು ಎಳೀಕ್ ಆಗ್ತಿಲ್ಲ ಕೇಳಿಗ್ ಮೇಳ್ಗಲೆ, ಹಂಗೆ ಹೆದರಿಕೆ ಆಗ್ತೈತೆ. ನೀವು ಒಂದ್ರಿಟು ಸಮಾಧಾನ ಮಾಡಿ ಕೇಳ್ದಲೆ ಒಂದೇ ಉಸ್ರಿಗೆ ಕೇಳ್ರಿ ಹೇಳ್ರಿ ಹೇಳ್ರಿ ಅಂತ ಹೇಳಿರಿ, ಎತ್ಲಾಗಿಂದ ಹೇಳನ್ ಹೇಳ್ರಿ. ಏನಿಲ್ ಕಣ್ರಿ ಗೌಡ್ರೆ, ಅದೇ ನಮ್ಮ ರಂಗಪ್ಪ ಆಲೂಗೆಡ್ಡೆ ಹಾಕಿಸ್ತಿದ್ದಾನಲ್ಲ, ಹಾಕಿಸ್ತಿದ್ರು. ನಾನು ಇನ್ನೇನು ಎಲ್ಲ ಹಾಕ್ತಿದ್ರಲ್ಲ, ಎಲ್ಲ ಹೇಳ್ಕೊಟ್ಟು ಬಂದಿದ್ದೆ, ಗೊಬ್ಬರ ಎಲ್ಲ ಹಾಕ್ಸಿ ಹೇಳ್ಕೊಟ್ಟು ಬಂದಿದ್ದೆ, ಹಿಂಗೆ ಹಿಂಗೆ ಹಾಕ್ರಿ ಅಂತ. ಅದೇ ಕಣ್ರಿ, ನಮ್ಮದು ತೋಟದಿಂದ ಈ ಕಡೆ ಒಂದು ಸ್ವಲ್ಪ ಗುಡ್ಡ ಇಲ್ವಾ, ಒಂದು ಸ್ವಲ್ಪ ಅಲ್ಲೇ ಮರ ಅದು ಇದು ಎಲ್ಲ ಇದಾವೆ ನೋಡ್ರಿ, ಒಳ್ಳೆ ಕಾಡಿದ್ದಂಗೆ ಐತಲ್ಲ, ಅಲ್ಲಿ ಒಂಥರ ಚಿರತೆ ಟೈಪ್ ಕಾಣಿಸ್ತು ಕಣ್ರಿ ಗೌಡ್ರೆ. ಏನು ಚಿರತೆನೋ ನಾಯಿಯೋ ಏನಂತ ಗೊತ್ತಿಲ್ಲ ಕಣ್ರಿ ಗೌಡ್ರೆ, ಒಟ್ನಲ್ಲಿ ನನಗೆ ಕಾಣಿಸ್ತು, ಕಣ್ಣಿಗೆ ಬಿತ್ತು. ಈಗಲ್ರಿ ಗೌಡ್ರೆ, ನನಗೆ ನೋಡಿದ ತಕ್ಷಣ ಹಂಗಲ್ ಕಣ್ರಿ ಗೌಡ್ರೆ ಭಯ ಆಗಿದ್ದು, ಎದ್ನೋ ಬಿದ್ನೋ ಅಂತ ಓಡ್ ಬಂದೆ ಕಣ್ರಿ ಗೌಡ್ರೆ, ಹಿಂದೂ ತಿರುಗ್ಲಿಲ್ಲ. ಆ ಚಪ್ಲಿ ಹಾಕೊಂಡಿದ್ನಲ್ಲ, ಚಪ್ಲಿ ಬಿಟ್ಟು ನಾನು ಓಡ್ ಬಂದ್ಬಿಟ್ಟೆ ಕಣ್ರಿ ಗೌಡ್ರೆ. ಬಂದಿದ್ದು ಜೋರಾಗಿ ಬಂದಿದ್ದಕ್ಕೂ ಅದಕ್ಕೂ ಚಪ್ಲಿ ಎಲ್ಲೈತಂತಾನೆ ಗೊತ್ತಿಲ್ಲ ಇನ್ನು.
ಚಿರತೆ ಅನ್ಲ? ಏಯ್ ಶಂಕರಪ್ಪ, ಕರೆಕ್ಟಾಗಿ ಹೇಳು. ಓ, ಚಿರತೆ ನೋಡ್ದೋ ನಾಯಿಗಿ ನೋಡ್ಬಿಟ್ಟು ಹಂಗೆ ಹೇಳ್ತಿದ್ಯಾ ಏನೋ ನೀನು? ಸುಮ್ನೆ ಇವನು ಯಾವಾಗ ಏನು ನೋಡ್ದಂಗೆ ಹೇಳ್ದಂಗೆ ಸುಮ್ಕೆ ಬಂದ್ಬಿಟ್ಟು ಚಿರತೆ ಚಿರತೆ ಅಂತ ಹೇಳಿದೆ ಅಲ್ಬೋದಲ್ಲ? ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರು ಇವತ್ತಿನವರೆಗೂ ಚಿರತೆ ಅನ್ನೋದು ಸುದ್ದಿನೇ ಇಲ್ಲ, ಯಾರು ನೋಡೇ ಇಲ್ಲ ಕಣಪ್ಪ. ಅಂತದ್ರಲ್ಲಿ ಇವಾಗ ನೀನ್ ನೋಡಿದ್ರೆ ಚಿರತೆ ಅಂತ ಹೇಳ್ತಿದ್ಯಾ? ಕರೆಕ್ಟಾಗಿ ನೋಡ್ದೋ ನೋಡಿಲ್ಲ ಹೇಳು. ನಾಯಿ ಪಾಯಿ ನೋಡ್ಬಿಟ್ಟು ನೀನ್ ಹಂಗಂತ ಹೇಳ್ತಿದ್ಯಾ? ಹುಟ್ಟ ಎದ್ರ ಪುಕ್ಕಲ್ ನನ್ ಮಗ ನೀನು.
ಸುಮ್ಕಿರ್ರಿ ಗೌಡ್ರೆ ಅತ್ಲಾಗಿ. ಓ, ನನಗೇನು ಸುಳ್ಳು ಹೇಳಕ್ ನನಗೇನು ತಿಕ್ಲೇನ್ರಿ ಗೌಡ್ರೆ, ನೀವು ಚೆನ್ನಾಗಿ ಹೇಳ್ತೀರಾ ನೀವು, ನಾನೇನು ಚಿಕ್ಕ ಮಗನ, ನನಗೆ ಗೊತ್ತಾಗಲ್ಲ ಅಂತ. ಆ ನಾನು ಒಟ್ನಲ್ಲಿ ಕರೆಕ್ಟಾಗಿ ನೋಡ್ಲಿಲ್ಲ ಕಣ್ರಿ ಗೌಡ್ರೆ. ಒಟ್ನಲ್ಲಿ ಚಿರತೆ ಟೈಪ್ ಕಾಣಿಸ್ತು. ಏನ್ ಚಿರತೆನೋ ಏನೋ ಕಾಡ್ಗೀಡ್ ಬೆಕ್ಕಾಗಿತ್ತು, ಏನ್ ನಾಯಿ ಆಗಿತ್ತು, ಒಂದು ಗೊತ್ತಿಲ್ಲ ಕಣ್ರಿ ಗೌಡ್ರೆ. ನಾನು ಒಂಚೂರು ನೋಡಿದ್ದೆ ಕಣ್ರಿ ಗೌಡ್ರೆ, ಎದ್ನೋ ಬಿದ್ನೋ ಅಂತ ಓಡ್ ಬಂದ್ಬಿಟ್ಟೆ.
ಸುಮ್ಕಿರ್ಲ ಶಂಕರಪ್ಪ, ಅದ್ಯಾಕೆ ಹಿಂಗೆ ಎದುರಿಸ್ತೀಯ? ಆಹಾ, ನೀನ್ ಆಡ್ತೀರ ನೋಡಿರ ಯಾರಾದ್ರೂ ತೋಟ ಗೀಟಕ್ಕಾಗ ಹೋಗೋವ್ರುನು ಎದ್ರಕಂಡು ಸುಮ್ನಾಗ್ಬಿಡ್ಬೇಕು ನೋಡು, ಹಂಗ ಆಡ್ತಿದ್ಯಾ. ಹುಟ್ಟ ಎದ್ರ ಪುಕ್ಕಲ ಆಗಿ ಯಾಕಲ್ಲ ನೀನಂತೂ. ಯಾವಾಗ ಅದೇನ್ ನೋಡ್ದೋ ಏನೋ ಕರೆಕ್ಟ್ ಆಗಾರ ನೋಡ್ಕೊಂಬಂದು ಹೇಳಿದ್ರೆ ಅದೊಂಥರನಪ್ಪ. ಸುಮ್ಕೆ ನೀನು ಬಂದ್ಬಿಟ್ಟು ಹಿಂಗೆ ಎದುರಿಸ್ತಿದ್ರೆ ಸರಿ ಆಗುತ್ತಿಲ್ಲ.
ಈಗಲ್ರಿ ಗೌಡ್ರೆ, ಏನಂತ ಮಾತಾಡ್ತೀರಿ ಗೌಡ್ರೆ? ಓಹೋ, ಅದು ಏನೈತೆ ಏನು ಎತ್ತ ಅಂತ ನಾನು ನೋಡ್ಕೊಳ ಅಷ್ಟು ನನಗೆ ಧೈರ್ಯ ಐತೆ ಅಂದ್ರಿ ಗೌಡ್ರೆ. ನೋಡಿದ್ದೆ ನೋಡಿದ್ದು ಅಯ್ಯ ಹುಚ್ಚೆ ಉಯ್ಕಣಂಗ ಆಗ್ಬಿಡ್ತು ಕಣ್ರಿ ಗೌಡ್ರೆ. ಈಗಲ್ರಿ ಅಲ್ಲಿಂದ ಓಡ್ ಬಂದಿದ್ದು ಅಲ್ಲಿ ಕಾಲ್ ನಡಗಿದ್ ಕಣ್ರಿ ಗೌಡ್ರೆ, ಇನ್ನೂ ಕಾಲ್ ನಡಗ್ತೈತೆ ನನಗೆ. ನೋಡ್ರಿ ನೋಡ್ರಿ ಎಷ್ಟು ಹೆದರಿಕೆ ಆಗ್ತೈತಂದ್ರೆ ಹೇಳ್ಬಾರ್ದು, ಸುಮ್ನಿರ್ರಿ.
ಅಲ್ಲೇ ಶಂಕರಪ್ಪ, ಇವಾಗ ಒಂದ್ ಕೆಲಸ ಮಾಡು. ನೀನು ಇವಾಗ ಗ್ಯಾರಂಟಿಯಾಗಿ ಹೇಳ್ತಿಲ್ಲ ಚಿರತೆ ಅಂತಾನೆ. ಇವಾಗ ನಾಯಿಯೇ ಇರ್ಬೋದು ಅಥವಾ ಬೇರೆ ಪ್ರಾಣಿ ಇರ್ಬೋದು, ಕಾಡು ಪ್ರಾಣಿಗಳು ಬೇಕಾದಷ್ಟು ತಿರ್ಗಾಡ್ತಿರ್ತವೆ. ಇವಾಗ ಇಂಥದ್ದೇ ಅಂತ ನಾವು ಹೇಳಕ್ಕಾಗಲ್ಲ. ಅದಕ್ಕೆ ಒಂದ್ ಕೆಲಸ ಮಾಡಪ್ಪ, ಎಷ್ಟೇ ಆದ್ರೂ ನಮ್ಮೂರ್ ಜನಗಳು ತೋಟತ್ತಾವ ಹೊಲತ್ತಾವ ಆ ಕಡೆ ಈ ಕಡೆ ತಿರ್ಗಾಡ್ತಿರ್ತಾರೆ. ಒಂದ್ ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಪ್ಪ. ಒಂದ್ ಸ್ವಲ್ಪ ಆ ಕಡೆ ಚಿರತೆ ಕಾಣಂಗ್ ಕಾಣಿಸ್ತು, ಏನು ಗ್ಯಾರಂಟಿ ಇಲ್ಲ ಒಟ್ನಲ್ಲಿ. ಒಂದ್ ಸ್ವಲ್ಪ ನಿಮ್ ಎಚ್ಚರಿಕೆಯಿಂದ ನೀವಿರ್ರಿ ಅಂತ ಒಂದು ಮಾತು ಹೇಳೋದು ನಮ್ಮ ಕರ್ತವ್ಯ, ಹೇಳಿರೋಣ. ಹಂಗೇನಾರು ಕಾಣಿಸ್ ಗಿಣಿಸ್ತು ಅಂದ್ರೆ ತಿರ್ಗಾ ಇನ್ನೊಂದ್ಸಲಿ ಫಾರೆಸ್ಟ್ ಆಫೀಸರ್ಗೆ ಒಂದ್ಸಲಿ ಫೋನ್ ಮಾಡಿ ಹೇಳಿದ್ರೆ ಅವ್ರು ಬಂದ್ಬಿಟ್ಟು ಅದೇನು ವ್ಯವಸ್ಥೆ ಮಾಡ್ಬೇಕೋ ಅವ್ರು ಮಾಡೋಗ್ತಾರೆ. ಹೆಂಗ?
ಸರಿ ಕಣ್ರಿ ಗೌಡ್ರೆ, ಆಯ್ತು. ನೀವ್ ಹೇಳ್ದಂಗೆ ಮಾಡಿದ್ರೆ ಉತ್ತಮ ಆಗುತ್ತೆ. ಹಂಗೇನಾದ್ರೂ ಇನ್ನೊಂದ್ಸಲಿ ಯಾರು ಕಣ್ಣಿಗಿಣ್ಣಿಗೆ ಬಿತ್ತು ಅಂದ್ರೆ ಆಮೇಕಿಂದ ಬೇಕಾದ್ರೆ ನಾವು ಫಾರೆಸ್ಟ್ ಆಫೀಸರ್ಗೆ ಹೇಳಿದ್ರೆ ಆಗುತ್ತೆ. ಇವಾಗ ಅದೇ ಅಂತ ನಾವು ಗ್ಯಾರಂಟಿ ಇಲ್ಲ ಏನಿಲ್ಲ, ಸುಮ್ಕೆ ಯಾಕೆ ಕೇಳೋಣ. ಈಗಲ್ರಿ ಗೌಡ್ರೆ, ನನಗೆ ಯಾಕೆ ಅನುಮಾನ ಕಣ್ರಿ ಗೌಡ್ರೆ, ಚಿರ್ತೇನೆ ಅನ್ಸುತ್ ಕಣ್ರಿ ಗೌಡ್ರೆ.
ಓ ಸುಮ್ಕಿರ್ಲ, ನೀನು ಹುಟ್ಟಿ ಎದ್ರ ಪುಕ್ಕಲ್ ನನ್ನ ಮಗ ನೀನು. ಅದೇನ್ ನೋಡ್ದೋ ಏನೋ ಮಾತೆತ್ತಿರ ಹಂಗಂತ ಹೇಳ್ತಾನೆ ಇವನು. ಅಕ್ಕಪಕ್ಕದಲ್ಲಿರೋರು ಇಷ್ಟೊತ್ತಿಗೆ ಹೇಳೋರಲ್ವೇನ ಹಂಗೆ ಚಿರತೆ ಗಿರ್ತೆ ಏನಾರು ಇದ್ದಿದ್ರೆ? ನೀನೇ ಕಣಪ್ಪ ಹಿಂಗ್ ಭಯ ಬಿದ್ದು ಓಡ್ ಬರ್ತೀನೋನು. ಯಾಕೆ ಮಾಮ ಏನೇನೋ ಜೋರ್ ಜೋರಾಗೇನೋ ಮಾತಾಡ್ತಿದ್ರ ನೀವು ಗೌಡ್ರು? ಹಾ, ಏನ್ ಸಮಾಚಾರ? ಯಾಕೆ ಏನಾಯ್ತು ಮಾಮ? ಹಾ, ನಾನು ತೋಟದ ಕಡೆ ಹೋಗ್ತಿದ್ನಪ್ಪ, ಇದ್ಯಾಕ ನೀನು ಬೇರೆ ನೀವು ಗೌಡ್ರು ಏನೋ ಮಾತಾಡ್ತಿದ್ರಲ್ಲ, ಅದಕ್ಕೆ ಏನಾಯ್ತಪ್ಪ ಅಂತ ಎದ್ನೋ ಬಿದ್ನೋ ಅಂತ ಓಡ್ ಬಂದೆ. ಯಾಕೆ ಯಾಕೆ ಏನಾಯ್ತು ಮಾಮ?
ಓ, ಏನಿಲ್ ಕಣ್ಲ ಪಾಪ ರಾಮಣ್ಣ, ನನ್ನ ಮಗುಂದು ತೋಟದ ಹತ್ರ ಹೋಗಿದ್ದೆ ಕಣ್ಲ. ಅದೇ ಆ ಮೂಲೆ ತೋಟ ಐತ್ ನೋಡು, ಅಲ್ಲಿ ಅಲ್ಲಿ ಒಂದ್ ನಾಯಿ ಹೋಯ್ತೋ ಏನ್ ಚಿರತೆ ಹೋಯ್ತೋ ಗೊತ್ತಾಗ್ಲಿಲ್ಲ ಕಣ್ಲ. ನಾ ಒಟ್ನ ಕರೆಕ್ಟಾಗಂತೂ ನೋಡ್ಲಿಲ್ಲ, ಏನ್ ಚಿರತೆನೋ ನಾಯಿಯೋ ಒಂದು ಗೊತ್ತಾಗ್ಲಿಲ್ಲ ಮಾತ್ರ. ಚಿರತೆ ತರಾನೇ ಕಾಣಿಸ್ತು ಕಣ್ಲ. ಆವಾಗ ಎದ್ನೋ ಬಿದ್ನೋ ಅಂತ ಓಡ್ ಬಂದಿದ್ದು ಉಸಿರು ಕಟ್ಕೊಂಡು ಅಷ್ಟರಲ್ಲಿ ಗೌಡ್ರು ಬೇರೆ ಸಿಕ್ಕಿರು. ಅದಕ್ಕೆ ಗೌಡ್ರ ಮುಂದೆ ಒಂದು ಮಾತು ಹೇಳ್ತಿದ್ದೆ, ಯಾಕಾರ ಬೇಕು ಅಂತ. ಏನ್ ಚಿರತೆನೋ ನಾಯಿವೋ, ಒಟ್ನಲ್ಲಿ ನನ್ಗಂತೂ ಗ್ಯಾರಂಟಿ ಇಲ್ಲ. ಒಟ್ನಲ್ಲಂತೂ ನೋಡಿದ್ದಂತೂ ಸತ್ಯ ಕಣ್ಲ.
ಇದೇನ ಮಾಮ ಹಿಂಗ್ ಮಾತಾಡ್ತೀಯ? ನಮ್ಮ ಏರಿಯಾದಲ್ಲಿ ನಾನು ಯಾವತ್ತೂ ಏನ್ ಚಿರತೆ ಕಂಡಿದ್ದೆ ನೋಡಿಲ್ಲಪ್ಪ. ಏನ್ರಿ ಗೌಡ್ರೆ, ನೀವೇನಾದ್ರು ನೋಡಿದಿರಾ? ನೀವೇ ಹೇಳ್ತಿರೋದಪ್ಪ ಇವತ್ತೇನೆ ನಿನ್ನ ಬಾಯಿಂದ ನನಗೆ ಕೇಳ್ತಿರೋದು. ಇವತ್ತಿನವರೆಗೂ ಅಂತ ಒಂದು ಚಿರತೆ ಆಗ್ಲಿ ಬೇರೆ ಕಾಡು ಪ್ರಾಣಿಗಳಾಗ್ಲಿ ಯಾವುದು ಈ ಕಡೆನೂ ಬಂದಿಲ್ಲ. ನೋಡಂತ, ನನಗೆ ಯಾಕ ಅನುಮಾನನೇ. ನೀನ್ ಏನ್ ನೋಡ್ದೋ ಏನ, ಏನ್ ನಾಯಿ ಪಾಯಿ ನೋಡ್ಬಿಟ್ಟು ಹೇಳ್ತಿದ್ಯೋ, ನನಗೆ ಯಾಕ ಅನುಮಾನನೇ. ಹ್ಞೂ ಕಣ್ಲ ಪಾಪ ರಾಮಣ್ಣ, ನನಗೂ ಯಾಕ ಇವನ್ ಮೇಲೆ ಅನುಮಾನನೇ ಕಣ್ಲ. ಇವತ್ತಿನವರೆಗೂ ನಾವು ಚಿರತೆ ಗಿರ್ತೆ ಅಂತ ನಮ್ಮ ಏರಿಯಾದಲ್ಲಿ ನೋಡೇ ಇಲ್ಲ. ಇವನು ಇವಾಗ ಅದೇನ್ ನೋಡ್ನೋ ಏನೋ ಪುಣ್ಯಾತ್ಮ ಗೊತ್ತಿಲ್ಲ, ಎದ್ನೋ ಬಿದ್ನೋ ಅಂತ ಎದ್ರ ಪುಕ್ಕಲ್ ನನ್ ಮಗ ಓಡ್ ಬಂದ್ಬಿಟ್ಟು ಚಿರತೆ ಚಿರತೆ ಅಂತ ಹೇಳ್ತಿದ್ದಾನೆ. ಸುಮ್ಕಿರ್ಲ.
ಸರಿ ಕಣ, ಆಯ್ತು ಬಿಡ್ರಿ ಗೌಡ್ರೆ, ನನಗೇನು ಗೊತ್ತು, ನನಗೂ ಯಾಕೆ ಅನುಮಾನ ಬಂತು ಹೇಳಿದ್ ಒಂದು ಮಾತು ಹೇಳಿದೀನಿ. ನೋಡ್ರಿ, ಯಾಕಾರ ಇರ್ಲಿ ಒಂದ್ ಸ್ವಲ್ಪ ಜನಗಳಿಗೆ, ನಮ್ಮೂರ್ ಜನಗಳು ಆ ಕಡೆ ಎಲ್ಲ ತೋಟದ ಕಡೆ ಇರೋರ್ಗೆಲ್ಲ ಒಂದ್ ಸ್ವಲ್ಪ ಹೇಳದ್ ಹೇಳಿರಿ ಒಂದ್ ಮಾತು, ಯಾಕಾರ ಇರ್ಲಿ ಅವ್ರ ಎಚ್ಚರಿಕೆಯಿಂದ ಅವ್ರು ಇರ್ಲಿ ಅಂತ ಅಷ್ಟೇ.
ಹ್ಞೂ ಗೌಡ್ರೆ, ನಮ್ಮ ಇವ್ರದನು ಶಂಕರಪ್ಪನು ಹೇಳ್ತಿರೋದ್ರಲ್ಲೂ ಸತ್ಯ ಐತೆ. ಯಾಕೆ ಬೇಕು ಗ್ಯಾಚಾರ, ಯಾವ ಗ್ಯಾಚಾರ ಏನೋ ಎತ್ತಾನೋ ಗೊತ್ತಿಲ್ಲ. ಏನೋ ಚಿರತೆ ಬರಬಾರ್ದಂತಾರೆ ಏನೋ ಇಲ್ಲೇನೋ ಏನಾರ ಐತಾ? ಅವ್ರು ಪಾಪ ಅವ್ರು ಏನ ಹೊಟ್ಟೆಪಾಡು ಬೇಟೆ ಗೀಟೆ ಮಾಡ್ಕೊಳ್ತವೆ, ಯಾರಿಗ್ ಗೊತ್ತು, ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ಈಗ ಶಂಕರಪ್ಪನ ಮಾತನ್ನು ನಾವೇನೋ ಇದು ನೆಗ್ಲೆಕ್ಟ್ ಮಾಡಕ್ ಆಗಲ್ಲ. ಅದಕ್ಕೆ ಒಂದು ಮಾತು, ಆ ಕಡೆ ತೋಟದ ಕಡೆ ಜಾಸ್ತಿ ತಿರ್ಗಾಡೋರು ಯಾರಿರ್ತಾರೋ, ತೋಟ ಪಾಟ ಯಾರಿರ್ತಾರೋ ಒಂದ್ ಸ್ವಲ್ಪ ಹೇಳ್ಬಿಡ್ರಿ ಗೌಡ್ರೆ, ಒಂದ್ ಮಾತು ಇರ್ಲಿ, ಯಾಕಾರ ಇರ್ಲಿ, ಎಚ್ಚರಿಕೆಯಿಂದ ಇರ್ಲಿ ಕಣ್ರಪ್ಪ. ಆಯ್ತು, ನೀವ್ ಹೇಳಿದ್ಮೇಲೆ ಇನ್ನೇನ್ರಪ್ಪ ನಂದೇನೈತೆ. ಇವಾಗ ನೀವ್ ಹೇಳೋದ್ರಲ್ಲೂ ಏನ್ ಸತ್ಯ ಐತೆ. ನಾವ್ ಯಾವ ಮಾತಿಗೂ ಏನು ಕಡೆಗಣಿಸ್ಬಾರ್ದು. ಪಾಪ ಈ ಶಂಕರಪ್ಪ ಏನು ಚಿಕ್ಕ ಮಗನ ಆಟ ಆಡೋನೇನ, ಅವನಿಗೂ ಗೊತ್ತಿರುತ್ತೆ. ಯಾಕ 2-3 ಸಲಿಂದ ಹಂಗಂತಾನೆ ಹೇಳ್ತಿದ್ದಾನೆ, ನೋಡಂತಾಳಪ್ಪ. ಅವ್ರವ್ರ ಎಚ್ಚರಿಕೆಯಿಂದ ಅವ್ರಿರ್ಲಿ, ಹೇಳೋದೊಂದು ಮಾತು ಹೇಳೋಣ ಎಲ್ಲಾರ್ಗು. ಹಿಂಗೆ ಚಿರತೆ ಬಂದೈತೆ ಯಾಕ ನೋಡಿದಾನೆ, ಕರೆಕ್ಟಾಗಿ ಗೊತ್ತಿಲ್ಲ, ನಿಮ್ಮ ಎಚ್ಚರಿಕೆಯಿಂದ ನೀವು ಇರ್ರಪ್ಪ ಅಂತ ಹೇಳೋದೊಂದು ಮಾತು ಹೇಳೋಣ. ಆಮೇಕಿಂದ ಬೇಕಾರೆ ಪಾರೆ ಹಂಗೆ ಹಿಂಗು ಯಾರು ಕಣಿಗಿಣಿಗೆ ಏನಾರ ತಿರ್ಗಾ ಬಿತ್ತು ಅಂದ್ರೆ ಫಾರೆಸ್ಟ್ ಆಫೀಸರ್ಗೆ ಹೋಗ್ಬಿಟ್ಟು ಫೋನ್ ಮಾಡಿದ್ರೆ ಅವ್ರು ಬಂದು ಅದೇನೋ ಅವ್ರು ಮಾಡ್ಕೊಳ್ತಾರ, ಅವ್ರಿಗೆ ಗೊತ್ತಿರುತ್ತೆ ಏನೇನು ಮಾಡ್ಬೇಕಂತ, ಅದು ಮಾಡ್ಕೊಳ್ಳಿ. ಹೆಂಗ? ಸರಿ ಕಣ್ರಿ ಗೌಡ್ರೆ, ಆಯ್ತು ಮಾಮ, ಸರ್ಕಣ ಮಾಮ ಆಯ್ತು. ನನಗೊಂದ್ ಸ್ವಲ್ಪ ಕೆಲಸ ಐತೆ. ಏನಂದ್ರೆ ನಮ್ ರಂಗಜ್ಜ ಇಲ್ಲೇ ಏನೋ ಹೊಲದಲ್ಲಿ ಆಲೂಗೆಡ್ಡೆ ಏನೋ ಬಿತ್ತನೆ ಮಾಡಿಸ್ತಿದಾರಂತೆ. ಅದಕ್ಕೆ ನಾನು ಇನ್ನು ಮುಂಗಾರು ಬೆಳೆ ಏನು ಹಾಕಿಲ್ಲ. ಹೋದ್ಸಲಿ ಇವ್ ನಮ್ ಶಂಕರಜ್ಜಾರುನು ಹಾಕಿದ್ರಂತಲ್ಲ, ಪರವಾಗಿಲ್ಲ, ಒಂದ್ ಸ್ವಲ್ಪ ಲಾಭ ಏನೋ ಆಯ್ತು ಅಂತ ಏನೋ ಹೇಳ್ದಂಗೆ ಕೇಳಿದೆ. ಅದಕ್ಕೆ ನನ್ಗೂ ಅನುಭವ ಕಡಿಮೆ, ಒಂದ್ಸಲಿ ನೋಡ್ಕೊಂಬಂದು ನಾನು ಒಂದ್ಸಲಿ ಈ ಸಲಿ ಟ್ರೈ ಮಾಡೋಣ ಅಂತ. ಬರ್ತೀರಂದ್ರೆ ಗೌಡ್ರೆ ನೋಡ್ಕೊಂಬರೋಣ. ಈಗಳಲ್ಲೇ ಪಾಪ, ನಾನು ಇವಾಗಿನೂ ಅಲ್ಲಿಂದಾನೆ ಕಣೋ ಬರ್ತಿರೋದು. ಅಲ್ಲೇನೇ ರಂಗಪ್ಪ ಹಾಕಿಸ್ತಿದ್ದ ನೋಡು, ಎಲ್ಲ ಇದೆಲ್ಲ ಬಿತ್ತನೆ ಮಾಡಿಸಿದ ಕಣಪ್ಪ. ಎಲ್ಲ ಕೂಲಿಯವರೆಲ್ಲ ಬಂದಿದ್ದಾರೆ, ಗೊಬ್ಬರ ಗಿಬ್ಬರ ಎಲ್ಲ ಹಾಕ್ಸಿ ಜೋರ್ ಜೋರಾಗೇನೆ ಒಳ್ಳೆ ಬಿತ್ತನೆ ಮಾಡಿಸ್ತಿದ್ದಾನೆ, ಚೆನ್ನಾಗಿ ಮಾಡಿಸ್ತಿದ್ದಾನೆ. ಅದಕ್ಕೆ ನಾನು ನೋಡ್ಕೊಂಬರೋದಂತಾನೆ ಹೋಗಿದ್ದೆ, ನೋಡ್ಕೊಂಡ್ ಬಂದೆ. ಇವಕ್ಕೆಲ್ಲ ಮುಖ್ಯವಾದ ಕಾರಣ ನಮ್ಮ ಶಂಕರಪ್ಪನೇ ಅಂತ ಕಣಪ್ಪ. ಎಲ್ಲ ಐಡಿಯಾ ಇಲ್ಲ, ಚೆನ್ನಾಗಿ ಬೆಳೆಯೋದು, ಅದ್ರಲ್ಲೆಲ್ಲ ಆದಾಯ ಹೆಂಗ್ ತೆಗಿಯೋದು ಎಲ್ಲದನ್ನು ಶಂಕರಪ್ಪಂಗೆ ಅನುಭವ ಆಯ್ತಂತೆ. ಹೋದ್ಸಲಿ ನೀನು ಬೆಳೆದಿದ್ದಂತೆ.
ಹ್ಞೂ ಕಣ್ರಿ ಗೌಡ್ರೆ, ಈ ಕಡೆ ನಮ್ಮ ಹಾಸನ್ ಸೈಡು ಎಲ್ಲ ಬೆಳಿತಾರೆ ಜಾಸ್ತಿ. ಹ್ಞೂ, ನಮ್ಮ ಬಾಮ ಇದ್ರಲ್ಲ ಅಲ್ಲೇನೇ ಇರೋದು ನೋಡ್ರಿ, ಆ ಕಡೆ ಎಲ್ಲ ಭಾಳ ಚೆನ್ನಾಗಿ ಬೆಳಿತಾರೆ. ಹ್ಞೂ, ಅಲ್ಲೇ ಭಾಳ ವರ್ಷದಿಂದ ಅವ್ರು ಬೆಳಿತಾರಲ್ಲ, ನಾನು ನೋಡ್ತಿದ್ದೆ. ಹಂಗಾಗಿ ಈ ವರ್ಷ ನಾನು ಕೇಳ್ಕೊಂಬಿಟ್ಟು ಒಂದ್ಸಲಿ ಹಾಕ್ಸೋಣ ಅಂತ ಹೋದ ವರ್ಷ ಹಾಕ್ಸಿದ್ದೆ. ಪರವಾಗಿಲ್ಲ, ಫಸ್ಲು ಚೆನ್ನಾಗಿ ಬಂದಿತ್ಕೊಂಡ್ರಿ ಗೌಡ್ರೆ ಹೋದ ವರ್ಷನೂ. ಅದಕ್ಕೆ ಈ ವರ್ಷನೂ ಒಂದು ವಾರದ ಮುಂಚೆನೇ ಈಗ ಮಳೆ ಶುರುವಾಯ್ತು ನೋಡ್ರಿ, ಆವಾಗಲೇ ಎಲ್ಲ ಬಿತ್ತನೆ ಮಾಡಿಸ್ಬಿಟ್ಟೆ. ನಂದು ನೋಡ್ಬಿಟ್ಟು ನಮ್ಮ ಶಂಕರಪ್ಪ ಇವರು ನಮ್ಮ ರಂಗಜ್ಜನೂ ಬಿತ್ತನೆ ಮಾಡಿಸ್ತೀನಿ ಅಂತ ಹೇಳಿದಾನೆ. ಅದಕ್ಕೆ ಸರಿ ಕಣಪ್ಪ ಆಯ್ತು ಮಾಡಿಸು ಅಂತಾನೆ ಹೇಳಿ ನಾನು ನಿಂತ್ಕೊಂಡಿದ್ದೆ. ನಿಂತ್ಕೊಂಡು ಇನ್ನೇನು ಎಲ್ಲ ಆಗಿತ್ತು, ಇನ್ನೇನು ಕೆಲಸ ಇನ್ನೊಂದು ಬಿತ್ತನೆ ಮಾಡೋರು ಮಾಡ್ತಿದ್ರು. ಒಂದ್ಸಲಿ ತೋಟದ ತಾವ ಹೋಗಿ ಬರೋಣ ಅಂತ ಬಂದಿದ್ದು, ಈಗ ಚಿರತೆ ನೋಡಿ ಎದ್ರಕಂಡು ಈ ಕಡೆ ಓಡ್ ಬಂದಿದ್ದು ಅಷ್ಟೇನೆ, ಇನ್ನೇನಿಲ್ಲ. ನಾನು ಇವಾಗ ಇವರು ನಮ್ಮ ರಂಗಪ್ಪರ ಹೊಲ್ದ ಹತ್ರನೇ ಹೋಗ್ತಿರೋದು.
ಏನೇನೋ ಮಾಡ್ತಿರ್ತೀರಲ್ರಲ್ಲ ಶಂಕರಪ್ಪ, ನೀನು ರಂಗಜ್ಜ ಇದ್ದೀರಲ್ರ, ಬಾಳ ಬುದ್ಧಿವಂತರು ಕಣಪ್ಪ ನೀವು, ಸುಮ್ಕಂತೂ ಕೂತ್ಕೊಳಲ್ಲ. ನಾವು ನೋಡು ಸುಮ್ನೆ ಓತ್ಲಾ ಹೊಡಿತಿರ್ತೀವಿ ಬೆಳಗಿಂದ ಸಂಜೆ ಗಂಟ ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡು ಮಾತಾಡ್ಕೊಂಡು ತೋಟ ಗದ್ದೆ ಹೊಲ ನೋಡ್ಕೊಂಡು ಸುಮ್ನೆ ಇರ್ತೀವಿ. ಆದ್ರೆ ನೀನು ರಂಗಜ್ಜ ಇದ್ದೀರಲ್ಲ, ಬಾಳ ಬುದ್ಧಿವಂತರು ಕಂಡು ಬಿಡಪ್ಪ. ಓ, ಅರ್ಧ ಗಂಟೆನೂ ಟೈಮ್ ವೇಸ್ಟ್ ಮಾಡಲ್ಲ, ಏನಿಲ್ಲ. ಏನಾದ್ರೂ ಕ್ಲಾಸ್ ಓದಿದ್ರೆ ಅದ್ರ ಕತೆನೇ ಬೇರೆದಿರ್ತಿತ್ತು ಬಿಡ್ರಪ್ಪ ನೀವು.
ಆ ಸುಮ್ಕಿರ್ರಿ ಗೌಡ್ರೆ, ಓ ನೀವಂತೂ ಆರಾಮಾಗಿರ್ತೀರಪ್ಪ, ಕೈಗೊಂದು ಕಾಲ್ಗೊಂದು ಆಳಿದಾರೆ ನಿಮ್ಗೇನು. ಹಸ್ಗಳು ನೋಡ್ಕೊಂಡವ್ರು ಒಬ್ರಿದ್ದಾರೆ, ತೋಟದ ಹತ್ರ ಹೋಗಿ ಬರೋರು ಒಬ್ರಿದ್ದಾರೆ, ಆರಾಮಾಗಿ ಹೆಂಗ ತಿರ್ಗಾಡ್ಕಡೆ ಹೆಂಗ ಇರ್ತೀರಾ. ನಮ್ದು ಹಂಗ ಆಗ್ಬೇಕಲ್ರಿ ಗೌಡ್ರೆ, ಏನ್ ಮಾಡೋನು?
ಲೇ ಶಂಕರಪ್ಪ, ಹಿಂಗ್ ಹೇಳಿ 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 ನೀನೆ ಒಳ್ಳೆ ದುಡ್ಡು ಮಾಡ್ಕೊಂಡ್ಬಿಟ್ಟೆ ಕಣಲ್ಲ. ನಾನ್ ಬಡವ ನಾನ್ ಬಡವ ಅನ್ಕೊಂಡ್ ಅನ್ಕೊಂಡೆ ನೀನು. ಈ ಕಡೆ ಕಾಯಿನಲ್ಲಿ ಕೊಬ್ಬರಿನಲ್ಲಿ ಆದಾಯ ತಗೊಳ್ತೀಯ, ಹಂಗೆ ನೆನೆ ಅಡಿಕೆನಲ್ಲಿ ಆದಾಯ ತಗೊಳ್ತೀಯ, ರಾಗಿ ಗೀಗಿ ಎಲ್ಲ ನಾಪೇಡಲ್ಲಿ ಹಾಕ್ತೀಯ, ಒಳ್ಳೆ ಆದಾಯ ಬರುತ್ತೆ ಅದ್ರಲ್ಲೂ. ಏ ಒಂದೊಂದ್ ಎರಡೆರಡು ಥರದ್ ಮಾಡ್ತೀಯನ ಮಾರಾಯ ನೀನು? ಒಳ್ಳೆ ಅಫಿಷಿಯಲ್ ದುಡಿಯೋಕ್ಕಿಂತ ಜಾಸ್ತಿನೇ ದುಡಿತೀಯ ಕಣ ನೀನು. ಅಂದ್ರೆ ಕಷ್ಟ ಬೀಳ್ತೀಯ ಬಿಡಪ್ಪ. ಸುಮ್ಕೆ ನೀನೇನ್ ದುಡ್ಡು ಬರಲ್ಲ, ಭೂಮಿ ತಾಯಿನೂ ನೀನು ಪುಕ್ಷಾಟೆ ಕೊಡಲ್ಲ. ಕಷ್ಟ ಪಡೋರ್ಗಂತೂ ತಾಯಿ ನಮ್ಮವ್ವ ಕೊಟ್ಟೆ ಕೊಡ್ತಾಳೆ, ಕೈ ಬಿಡಲ್ಲ ಯಾವತ್ತೂ. ನೋಡಪ್ಪ, ನೀನೇನೆ ಸಾಕ್ಷಿ ಕಣ, ನೀನು ನಮ್ಮ ರಂಗಜಾರನೇ ಸಾಕ್ಷಿ. ಯಾರಿಗೂ ಏನು ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಕೆಲಸ ಕೇಳ್ಕೊಂಡು ಹೋಗಲ್ಲ, ಏನಿಲ್ಲ. ಯಾರ ಮುಂದೆನೂ ಏನ್ ತಲೆ ಬಾಗಲ್ಲ. ಹಂಗೆ ಭೂಮಿ ತಾಯಿ ನೆಮ್ಕೊಂಡ್ಬಿಟ್ಟು ಒಳ್ಳೆ ದುಡಿಮೆ ಮಾಡ್ತಿದ್ದೀರಾ, ಮಾಡ್ರಪ್ಪ. ಹೆಂಗ ನಿಮ್ಮಂಥವ್ರು ನೋಡಿ ಕಲಿಬೇಕು ನಮ್ಮಂಥವ್ರು.
ಬರ್ರಿ ಗೌಡ್ರೆ, ಹಂಗಾರೆ ಹೋಗ್ ಬರೋಣ ಇನ್ನೊಂದ್ಸಲಿ. ಅದೇನ್ ಮಾಡ್ತೀರಾ ಮಂತ ಹೋಗ್ಬಿಟ್ಟು ಬರ್ರಿ, ಹೋಗ್ ಬರೋಣ. ಹೋಗಿ ನಾನು ಇನ್ನೊಂದು ಅರ್ಧ ಮುಕ್ಕಾಲ್ ಗಂಟೆ ಒಂದ್ ಸ್ವಲ್ಪ ಇದು ಹಾಕೋವರ್ಗು ಒಂದ್ ಸ್ವಲ್ಪ ಬಿತ್ತನೆ ಎಲ್ಲ ಮಾಡೋವರ್ಗು ಇದ್ದೇ ಹೋಗ್ಬೇಕು. ಅವ್ನು ರಂಗಪ್ಪ ನಿನ್ನೆಯಿಂದನೂ 24 ಸಲ ಹೇಳೋಗ್ಯಾನೆ. ಅಲ್ಲೇ ತಿರ್ಗಾ ಇವಾಗ ಈ ಕಡೆ ಬಂದಿರೋದಕ್ಕೂ ಅದಕ್ಕೂ ಅದೆಷ್ಟು ಬೈಕ್ ಕಾಣ್ತಿದಾನೋ ಏನೋ ಗೊತ್ತಿಲ್ಲ. ಬರ್ರಿ ಹೋಗ್ ಬರೋಣ.
ಇವಾಗಿನೂ ನಾನು ಅಲ್ಲಿಂದಾನೇ ಬರ್ತಿದ್ದೀನಿ, ಎಲ್ಲ ನೋಡ್ಕೊಂಡು ಒಂದು ಅರ್ಧ ಗಂಟೆ ಕೂತ್ಕೊಂಡು ಹೆಂಗೆ ಹೆಂಗೆ ಬಿತ್ತನೆ ಮಾಡ್ತಿದಾರೆ ಏನು ಎತ್ತ ಅಂತ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ. ಅಲ್ಲಿ ತಿರ್ಗಾ ಬರ್ರಿ ಅಂತ ಹೇಳಿರಿ, ಎತ್ಲಾಗಿಂದ ಬರೋಣ, ಮಂತಾವ್ ಬೇರೆ ಕೆಲಸ ಐತೆ ನನಗೆ. ನಮ್ಮ ಹುಡುಗ ಬೇರೆ ಬರ್ತಿದ್ದಾನೆ ಇವತ್ತು ಬೆಂಗಳೂರಿಂದ, ಅದಕ್ಕೆ ಏನೇನೋ ತಗೊಂಡ್ ಬೇರೆ ಹೋಗ್ಬೇಕು. ಒಂದ್ 2-3 ಕೆಜಿ ಕೋಳಿ ಬೇರೆ ಕಟ್ ಮಾಡಿಸ್ಕೊಂಡು ಹೋಗ್ಬೇಕು, ಅಪರೂಪಕ್ಕೆ ಬರ್ತಿದ್ದಾನೆ. ಅದಕ್ಕೆ ಹೋಗ್ತೀನಿ ಕಣಪ್ಪ, ಒಂದ್ ಸ್ವಲ್ಪ ಕೆಲಸ ಐತೆ, ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಷ್ಟೊತ್ತಿಗೆ ಹೊತ್ತಾಗ್ಬಿಡುತ್ತೆ.
ಕಣ್ರಿ ಗೌಡ್ರೆ, ಆಯ್ತು ಹೋಗ್ ಬರ್ರಿ.
ಅಮ್ಮಮ್ಮ, ಏನ್ ಇವತ್ತು ಇಷ್ಟು ಬಿರಿನೇ ಈ ಪಾಟಿ ಶೆಕೆ ಆಗ್ತೈತಲ್ಲ, ಇವತ್ತು ಮಳೆ ಅಂತೂ ತಪ್ಪಿದ್ದಲ್ಲ ಕಣಪ್ಪ, ಇವತ್ತು ಗ್ಯಾರಂಟಿ ಮಳೆ ಬರುತ್ತೆ ಇವತ್ತು.
ಹ್ಞೂ ಕಣ್ಲ ರಾಮಣ್ಣ, ಸಿಕ್ಕಾಪಟ್ಟೆ ಶೆಕೆ ಆಗ್ತೈತೆ ಕಣ್ಲಿ ಇವತ್ತು. ನೀನು ಹೇಳ್ದಂಗೆ ಮಳೆ ಅಂತೂ ಗ್ಯಾರಂಟಿ ಬರುತ್ಕೊಂಡ್ ಬಿಡು. ನಾನು ಬೇರೆ ಅಲ್ಲಿಂದ ಓಡ್ ಬಂದಿದ್ದಕ್ಕೂ ಅದಕ್ಕೂ ಅಯ್ಯೋ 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 ಬಟ್ಟೆ ಎಲ್ಲ ಒದ್ದೆ ಆಗ್ಬಿಟ್ಟವ್ ಕಣ ಶೆಕೆಗೂ ಅದಕ್ಕೂ. ಹಾಂ ಬಾರಪ್ಪ, ಇನ್ನೇನು ಹೋಗೋಣ ಬಾ, ಒತ್ತಾಯ್ತು.
ನಿಮ್ಮ ಮಾಮ ಇಲ್ಲೇ ಇತ್ತು, ಎತ್ಲಾಗೋಯ್ತಮ್ಮ, ಈಟತ್ತಾದ್ರೂ ಬರ್ಲಿಲ್ಲ. ಎತ್ಲಾಗೋಯ್ತು ಏನು ಅಂತ ನನಗೂ ಗೊತ್ತಿಲ್ಲ. ಈಟತ್ತರ್ಗೂ ಇಲ್ಲೇ ಇತ್ತು. ಇನ್ನು ತಿಂಡಿ ತಿನ್ನೋಣಂತ ಇವಾಗ ಎಲ್ಲಾರ್ಗೂ ಕರ್ಕೊಂಡು ತಿಂಡಿ ತಿನ್ನೋಣಂದ್ರೆ ಮಾಮ ಈಟತ್ತರ್ಗೂ ಇದ್ದು ಎಲ್ಲೋಯ್ತಂತ ಕಾಣನ್ ಇವಾಗ. ನಿಮ್ಮ ಮಾಮಂದ ಇದೇ ಕತೆ ಆಯ್ತು ಹೇಳಮ್ಮ, ಯಾವಾಗ ನೋಡು ಬರೀ ಇದೇ ಗೋಳು. ಇವಾಗ ನಾನ್ ತಿಂಡಿ ಹಾಕನ ಇಲ್ಲ ನಿಮ್ಮ ಮಾಮಂಗ್ ಹುಡ್ಕನ ನೋಡು. ಅಮ್ಮ ಬಂತು ನೋಡು ನಿಮ್ಮ ಮಾಮ, ಎತ್ಲಾಗೋಯ್ತು ಏನ. ಇದ್ಯಾಕದೆ ಈಟತ್ತರ್ಗೂ ಇಲ್ಲೇ ಇದ್ದು ಎಲ್ಲಾರ್ಗೂ ಕೂರಿಸ್ಕೊಂಡು ತಿಂಡಿ ತಿನ್ನೋಣಂತ ನೋಡಿದ್ರೆ ನೀನ್ ಎತ್ಲಾಗ ಹೋಗಿದ್ದೆ?
ಎಲ್ಲೇ ಹೋಗ ನಾವು, ಇವ್ ಶಂಕರಪ್ಪ ಇಲ್ಲೇ ಇದ್ನಲ್ಲೇ ಈಟೊತ್ತರ್ಗು, ನಾನು ಒಂದ್ ಸ್ವಲ್ಪ ಆ ಕಡೆ ಹೋಗ್ ಬರೋ ಅಷ್ಟೊಲ್ಲಿಗೆ ಅದ್ ಎತ್ಲಾಗ್ ಹೋದ ಅಂತ ನೋಡೋಣ. ಎಲ್ಲಾರ್ಗು ಇನ್ನೇನು ಬಿತ್ತನೆ ಮಾಡ್ತಿರಲ್ಲ, ಎಲ್ಲ ನೋಡ್ಕೊಂಡು ಇರಪ್ಪ ಬಂದೆ ಅಂತ ಹೇಳೋದವನು ಪುಣ್ಯಾತ್ಮ ಕಣ್ಣಿ ಕಾಣದಾಗ ಹೋಗ್ಬಿಟ್ಟನಲ್ಲೇ, ಅದ್ ಎತ್ಲಾಗ್ ಹೋದ ಅಂತ ನೋಡೋಣ ನಾನು.
ಏ ಬಾ, ಎಲ್ಲಾರ ತೋಟದ ಗೀಟದ ಹತ್ರ ಎಲ್ಲಾರು ಹೋಗಿರ್ಬೇಕು, ಬರ್ತಾರ ಕಣ್, ಸುಮ್ನೆ ಬಾ. ಎಲ್ಲಾರ್ಗು ಕರಿ, ಅತ್ಲಾಗೆ ತಿಂಡಿ ಹಾಕ್ಕೊಡ್ತೀನಿ, ಅತ್ಲಾಗ ಒತ್ತಾಯ್ತು.
ಈಗಳಜ್ಜಿ ಸಾಕಜ್ಜಿ, ಅಮ್ಮಣಿ ನಿಂಗಮ್ಮ ಬರಮ್ಮ, ತಿಂಡಿ ತಿನ್ ಬರಮ್ಮ, ಒತ್ತಾಯ್ತು. ಆಮೇಕಿಂದ ಬೇಕಾರೆ ಅದೇನ್ ಮಾಡಿರಂತ ಕೆಲ್ಸ, ಬರ್ರಿ ಬರ್ರಿ ಮೊದ್ಲು ತಿಂಡಿ ತಿನ್ ಬರ್ರಿ, ಕೈ ಕಾಲೆಲ್ಲ ತೊಳ್ಕೊಂಡು ಬರಮ್ಮ, ಬೇಗ ಒತ್ತಾಯ್ತು, ತಿಂಡಿ ಯಾರೋಗ್ಬಿಡುತ್ತೆ ನೋಡ್ರಿ ಮತ್ತೆ.
ಏ ತಡಿಯಜ್ಜ, ತಿಂಡಿ ತಿಂದ್ರೆ ಆಗುತ್ತೆ, ತಡಿ ಒಂದ್ರೇಟು. ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯಾ? ಏನ್ ಇನ್ನೊಂದ್ 2-3 ಸಾಲು ಅದೊಂದ್ ಹಾಕ್ಬಿಟ್ರೆ ಅತ್ಲಾಗೆ ಈ ಪಟ್ಟೆ ಮುಗ್ದೋಗ್ಬಿಡುತ್ತೆ. ತಿಂಡಿ ತಿನ್ಕೊಂಡ್ ಬೇಕಾರೆ ಪಕ್ಕದ ಪಟ್ಟೆ ಬೇಕಾರೆ ಹೋದ್ರೆ ಆಗುತ್ತೆ, ಇದೊಂದ್ ಪಟ್ಟೆ ಮುಗಿಸ್ಬಿಡೋಣ ಸುಮ್ಕಿರು.
ಆಮೇಕಿಂದ ನಾನು ಮಾಡ್ಬೋದು ಬರ್ರಜ್ಜಿ. ಬರ್ರಿ ಮೊದ್ಲು ತಿಂಡಿ ತಿನ್ ಬರ್ರಿ, ತಿಂಡಿ ತಣ್ಣಗಾದ್ಮೇಲೆ ತಿಂಡಿ ತಿನ್ನಕ್ ಆಗಲ್ಲ, ಒಂಥರ ಆಗುತ್ತೆ, ತಿನ್ನಂಗೂ ಆಗಲ್ಲ. ಸುಮ್ಮಕ್ ಬರ್ರಿ, ಮೊದ್ಲು ತಿಂಡಿ ತಿನ್ ಬರ್ರಿ. ಮಣಿ ನಿಂಗಮ್ಮ ಪಾಪ ಬರೋಲ್ಲ, ಬರೋ ಮೊದ್ಲು ತಿಂಡಿ ತಿನ್ ಬರೋ.
ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ, ಅರ್ಜೆಂಟ್ ಬೇರೆ ಮಾಡ್ತಿದ್ರ ನಡ್ರಿ, ಮೊದ್ಲು ತಿಂಡಿ ತಿನ್ಕೊಳಂಗ ಹಂಗಾರೆ.
ಮಣಿ ಸರೋಜಮ್ಮ, ಇವಳು ನಮ್ ನೇತ್ರಮ್ಮ ಎತ್ಲಾಗ ಹೋದ್ಲಮ್ಮ?
ಏ ಈ ಕಡೆನೇ ಎಲ್ಲ ಹೋಗಿರ್ಬೇಕು, ಬಾ ಬರ್ತಾಳೆ. ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ? ಕೈ ಕಾಲ್ ತೊಳ್ಕೊಂಬರಕ್ ಹೋಗಿರ್ಬೇಕು ಆ ಹುಡುಗಿ. ಅಲ್ಲಿ ನೀರ್ ಬಿಟ್ಟಿದಾರಲ್ಲ ಮೋಟ್ರಲ್ಲಿ, ಕೈ ಕಾಲ್ ತೊಳ್ಕೊಂಬರಕ್ ಹೋಗಿದ್ದಾಳೆ.
ಈ ಕಡೆ ಆಯ್ತು, ನೀನ್ ಮಾತಾಡ್ಕೊಂಡ್ ಕೂತ್ಕೋಬೇಡ, ಅವ್ರು ಕೂಲಿನವರು ಅರ್ಜೆಂಟ್ ಮಾಡ್ತಿದಾರೆ, ಬೇಗ ಅತ್ಲಾಗಿ ಬಿತ್ತನೆ ಮಾಡ್ಬಿಟ್ಟು ಅತ್ಲಾಗಿ ಮಂತ ಹೋಗ್ಬಿಡೋಣಂತ, ಬಿಸಿಲಲ್ಲಿ ಜಾಸ್ತಿ ಹೊತ್ತು ಕೆಲಸ ಮಾಡಕ್ಕಾಗಲ್ಲ ಅಂತಿದಾರೆ. ಬೇಗ ಬೇಗ ನೀನ್ ತಿಂಡಿ ಹಾಕೊಡು, ಒಂದ್ ದಿವಸ ಮಾಡ್ಬೇಡ ನೀನು.
ತುಮಕು ನಿಂತ್ಕೊಳ್ಳಜ ನೀನು. ಹಾ ಹಾ ಹಾ, ತಿಂಡಿ ತಿನ್ಬೇಕಾದ್ರೆ ಬೇಗ ಬೇಗ ತಿಂಡಿ ತಿಂಡಿ ಹೇಳ್ಬೇಕಂತೆ. ಏನಿಲ್ಲ, ಕೆಲಸ ಮಾಡ್ತಿದೀವಿ ಅಂದ್ಮೇಲೆ ಏನು ಕೆಲಸ ಮಾಡ್ತಿರೋದು? ಓಹೋ, ಹೊಟ್ಟೆಗೆ ತಾನೇ ಮಾಡ್ತಿರೋದು. ಹೊಟ್ಟೆ ತುಂಬಾ ಊಟ ಮಾಡ್ಲಿ, ತಿಂಡಿ ತಿನ್ಲಿ ಮೊದ್ಲು, ಆಮೇಕಿಂದ ಕೆಲಸ ಇದ್ದಿದ್ದೇನೆ ಸುಮ್ಕಿರು. ನೀನ್ ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯಾ? ಅವ್ರೇನೇನೆ ಆತರ ಮಾಡಲ್ಲ, ನೀನ್ ಹಂಗ ಆಡ್ತೀಯಪ್ಪ ನೀನು. ನೀವು ತಿಂಡಿ ಹಾಕೊಡ್ರಿ, ನಾನು ಎಲ್ಲಾರ್ಗು ಒಂದ್ ಕಡೆಯಿಂದ ಕೊಟ್ಕೊಂಡ್ ಬರ್ತೀನಿ.
ಬಾರ್ ಮಾಮ ಕುತ್ಕೋಬಾ ನೀನು, ಅದ್ಯಾಕೆ ನಿನ್ಕೊಂಡಿದೀಯ, ಯಾಕೆ ತಿಂಡಿ ತಿನ್ನಲ್ವಾ?
ನಾನು ಆಮೇಕಿಂದ ತಿಂತೀನಿ, ನೀವು ತಿಂದ್ರಲ್ಲ ಪಾಪ ಮೊದ್ಲು ಹೊಟ್ಟೆ ತುಂಬ ನೀನ್ ತಿನ್ರಪ್ಪ, ಕೆಲಸ ಮಾಡೋರು ಪಾಪ. ಸುಮ್ಮಗ್ ಬಾರ ಮಾಮ, ನಾವು ತಿಂತಿರ್ತೀವಿ, ನೀನ್ ನಿನ್ ಕಣ್ಣೆ ನೋಡ್ತೀಯ, ಬಾ ತಿಂಡಿ ತಿನ್ಬಾ ಮೊದ್ಲು, ಕುತ್ಕೋ ಬಾ ನನ್ನ ಪಕ್ಕದಲ್ಲಿ.
ಕುತ್ಕೊಳ ಮಾಮ, ನೀನು ಬೆಳಗ್ಗೆಯಿಂದ ಅಲ್ಲಿ ಇಲ್ಲಿ ಬರೀ ತಿರ್ಗಾಡಿದ್ದೆ ಆಗಿದೆಯಾ, ಸುಸ್ತಾಗಿರ್ತೀಯಾ, ಕುತ್ಕ ತಿಂಡಿ ತಿನ್ನು ಮೊದ್ಲು.
ಸರಿ ಕಣಮ್ಮ ಆಯ್ತು, ತಗೊಂಬ ನನಗೂ ಅತ್ಲಾಗ ಹಾಕೊಂಬರ್ರಿ, ನಾನು ತಿಂಡಿ ತಿಂತೀನಿ. ತಿಂಡಿ ತಿಂದು ಒಂದ್ ಸ್ವಲ್ಪ ನೀರ್ ಗೀರ್ ಕುಡ್ದು ಒಂದ್ ಗಳಿಗೆ ಸಮಾಧಾನದಿಂದ ಕೂತ್ಕೊಂತೀನಿ, ಯಾಕ ನನಗೂ ಸುಸ್ತಾಗಂಗ ಆಗ್ತೈತೆ ಯಾಕ.
ಮತ್ತೆ ಈ ನೇತ್ರ ಕೈಯ ಯಾಕ ಈಟತ್ತಾದ್ರೂ ಬರ್ಲಿಲ್ಲ, ಎತ್ಲಾಗೋಯ್ತು? ಕಣಮ್ಮ, ಎತ್ಲಾಗ್ ಹೋದ್ಲ ಈ ಹುಡುಗಿ? ಈ ಕಡೆನೆ ಹೋಗ್ ಬರ್ತೀನಿ ತಡಿಯಜ್ಜಿ ಅಂತ ಹೋದಳು, ಕೈ ಕಾಲ್ ತೊಳ್ಕೊಂಡ್ ಬರ್ತೀನಿ ಅಂತ ಹೋದಳು, ಈಟತ್ತಾದ್ರೂ ಬರ್ಲಿಲ್ಲ. ಏನಜ್ಜಿ ಸಾಕಜ್ಜಿ, ತಿಂಡಿ ಚೆನ್ನಾಗೈತಾ? ಅಮ್ಮ ತಿಂಡಿ ಬಹಳ ಚೆನ್ನಾಗೈತೆ, ತಿಂಡಿ ಬಗ್ಗೆ ಮಾತಾಡಂಗಿಲ್ಲ. ಏನಿದ್ರು ನೀನು ತಿಂಡಿ ಮಾಡ್ಕೊಂಡ್ ಬರೋದಕ್ಕಿಂತ ಒಂಚೂರು ರಾಗಿ ರೊಟ್ಟಿನೋ ಪಲ್ಯನೋ ಇಲ್ಲ ರಾಗಿ ಮುದ್ದೆನೋ ಮಾಡ್ಕೊಂಡು ಅದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಮೊಳಕೆ ಕಟ್ಟಿದ್ ಹುಳ್ಳಿಕಾಳು ಸಾಂಬಾರು ಇಲ್ಲ ಎಂತದಾರ ಚೆನ್ನಾಗಿರೋ ಸಾಂಬಾರು, ತರಕಾರಿ ಸಾಂಬಾರು ಏನಾರ ಮಾಡ್ಕೊಂಡ್ ಬಂದಿದ್ರೆ ಸೊಪ್ಪಿನ ಸಾರು ಏನಾದ್ರು ಇನ್ನೂ ಬಲು ಚೆನ್ನಾಗಿರ್ತಿತ್ತು. ನಾನು ಮಾಡ್ಕೊಂಬರೋಣಂತಾನೆ ನೋಡ್ತಿದ್ದೆ ಕಣಜ್ಜಿ, ಏನ್ ಮಾಡ್ತೀಯ, ನನ್ ಕೈಲೂ ಆಗಲ್ಲ. ಪಾಪ ನಮ್ಮ ಹುಡುಗಿ ಸರೋಜಮ್ಮಂಗು ಯಾಕ ಒಂದ್ 2-3 ದಿವಸದಿಂದ ಯಾಕ ಹುಷಾರಿಲ್ಲ ಆ ಹುಡುಗಿಗೂನು. ಅದಕ್ಕತ್ಲಾಗಿ ನಾನೇನೆ ಬೆಳಿಗ್ಗೆ ಬೇಡ ಕಣಮ್ಮ ಅಡಿಗೆ ಏನು ಮಾಡಕ್ಕಾಗಲ್ಲ, ಒತ್ತಾಗ್ಬಿಡುತ್ತೆ, ಮತ್ ನಿಮ್ಮ ಮಾಮ ಕೂಲಿಯವ್ರಿಗೆಲ್ಲ ತಿಂಡಿ ತಂದಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಾನೆ, ಅದಕ್ಕೆ ಬೇಗ ತಿಂಡಿನೇ ಮಾಡ್ಕೊಂಡು ಹೋಗೋಣ ಅಂತ ತಿಂಡಿ ಮಾಡ್ಕೊಂಡೇ ಬಂದು.
ಏನೋ ಒಂದ್ ಇರ್ಲಿ ಬಿಡಜ್ಜಿ ಹಂಗ, ಸದ್ಯ ಊಟನೋ ತಿಂಡಿನೋ ಸದ್ಯ ಹೊಟ್ಟೆ ತುಂಬ ಚೆನ್ನಾಗಿ ತಗೊಂಬರ್ತೀಯಲ್ಲ ನೀನು, ಅದೇ ಹೇಳು ಸದ್ಯ ಚೆನ್ನಾಗೈತ್ ಬಿಡು ತಿಂಡಿನೂ ಭಾಳ ಚೆನ್ನಾಗೈತೆ. ಏನಜ್ಜ ರಂಗಜ್ಜ ಚೆನ್ನಾಗಿಲ್ವಾ ತಿಂಡಿ? ಚೆನ್ನಾಗೈತ್ ಕಡ್ಲ ಪಾಪ, ತಿಂಡಿಯ ನಿಮ್ಮಜ್ಜಿ ಭಾಳ ಚೆನ್ನಾಗ್ ಮಾಡ್ತಾಳೆ, ತಿಂಡಿ ಆಗ್ಲಿ ಅಡಿಗೆ ಆಗ್ಲಿ ಬಲು ಚೆನ್ನಾಗ್ ಮಾಡ್ತಾಳೆ. ಏನಂದ್ರೆ ನನ್ಗೂನು ನಮ್ ಸಾಕಜ್ಜಿ ಹೇಳ್ದಂಗೆನೆ ಅಡಿಗೆ ಇದ್ರೆ ಮುದ್ದೆನೋ ಇಲ್ಲ ರಾಗಿ ರೊಟ್ಟಿನೋ ಏನಾರ ಮಾಡ್ಕೊಂಬಂದಿದ್ರೆ ಬಲು ಚೆನ್ನಾಗಿರ್ತಿತ್ತು ಇನ್ನೂನು. ಅದ್ರಲ್ಲೂ ಹೊಲ್ದಲ್ಲಿ ಕೂತ್ಕೊಂಡು ತಿನ್ನಕ್ಕೆ ಏನೋ ಒಂಥರ ಖುಷಿ ಕಂಡ್ಲ ಪಾಪ, ನೆಮ್ಮದಿ. ಮನೇಲಿ ಅದ್ ಏನಾರ ಮಾಡ್ಲಿ ಅಷ್ಟೇನು ಇದಾಗಲ್ಲ, ಆದ್ರೆ ನೋಡು ಈ ಹೊಲದಲ್ಲಿ ಹಿಂಗೆಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ತಿನ್ನೋದಿರುತ್ತೆ ನೋಡು, ಏನೋ ಒಂಥರ ಖುಷಿ ಕಂಡ್ಲ ಪಾಪ, ಬಹಳ ಚೆನ್ನಾಗಿರುತ್ತೆ. ನಾನು ಒಳ್ಳೆ ಟೈಮಿಗೆ ಬಂದಲ್ಲ ತಿಂಡಿ ತಿನ್ನೋ ಟೈಮಿಗೆನೆ. ಹಾ ಏನು ಮಾಮ ಅಲ್ಲೇ ತಿಂಡಿ ತಿಂತ ಕುಂತಿದ್ದೀರೋ? ರಾಮಣ್ಣ ನೀನ್ ಯಾವಾಗ್ಲ ಬಂದೆ? ಬಾರಪ್ಪ, ನಾವು ಹೊಲದಲ್ಲಿ ಆಲೂಗೆಡ್ಡೆ ಬಿತ್ತನೆ ಮಾಡುತ್ತಿದ್ದು, ಇನ್ನೇನು ಎಲ್ಲಾರು ಬಂದಿದ್ರಲ್ಲ ಕೂಲಿನವರು, ಎಲ್ಲಾರು ತಿಂಡಿ ತಿನ್ಕೊಂಡ್ ಕುಂತಿದ್ದು. ಒಳ್ಳೆ ಟೈಮಿಗೆ ಬಂದ್ರಿ ಬರ್ರಿ. ಅಲ್ಬೋದಲ್ಲ ಶಂಕರಪ್ಪ, ಎತ್ಲಾಗ ಹೋಗಿದ್ದಲ್ಲ ನೀನು ಮನ್ಕಾಯುವಾಗ ನೀನು? ನಾನು ಇಲ್ಲೇ ಒಂದ್ ಸ್ವಲ್ಪ ಮಂತ ಹೋಗ್ ಬರ್ತೀನಿ, ಒಂದ್ ಸ್ವಲ್ಪ ಇಲ್ಲೇ ನಿಂತಿರ್ಲ ಅಂತ ಹೇಳಿದೀನಿ, ಅಲ್ಲೇ ನೀನು ಕಣ್ಣಿಗೆ ಕಾಣಿಸಕ್ ಹೊರಟ್ಬಿಟ್ಟಿಯಲ್ಲ ನೀನು, ಲೆಕ್ಕ ಹಾಕು. ಈಟೋತರ್ಗು ನಿನ್ಗೂ ಕಾಯೋವಷ್ಟು ಕಾದೆ ಕಣಪ್ಪ, ನನಗೂ ತಡೆಯಕ್ ಆಗ್ಲಿಲ್ಲ ಅತ್ಲಾಗಿ, ಯಾಕ ಸುಸ್ತಾಗಂಗ್ ಬೇರೆ ಆಗ್ತಿತ್ತು ನೋಡು, ಅದಕ್ಕೆ ತಿಂಡಿ ತಿಂತ ಕೂತ್ಕೊಂಡ್ಬಿಟ್ಟೆ. ಬಾರಪ್ಪ ಬರ್ರಿ, ಮೊದ್ಲು ತಿಂಡಿ ತಿನ್ರಿ. ಅಮ್ಮಣಿ ಬಾರಮ್ಮ, ಸರೋಜಮ್ಮ ತಿಂಡಿ ಹಾಕಮ್ಮನ್ ಕೊಡು ಬಾರಮ್ಮ. ಅಲ್ಲ ಶಂಕರಪ್ಪ ಎಲ್ಲೋಗಿದ್ದಲ್ಲ ನೀನ್ ಕಣ್ಣಿಗೆ ಕಾಣದಂಗೆ? ಆ
ನಾನು ಇನ್ನೆಲ್ಲ ಹೋಗೋಣ, ನೀನು ಹೇಳಿ ಮಂತ ಓದಲ್ಲ, ಎಲ್ಲಡಿಕೆ ತಗೊಂಬರ್ತಿ ಅಂತ ಓದಲ್ಲ. ಅಷ್ಟೊತ್ತು ಅಲ್ಲೇ ಇಲ್ಲೇ ನಿಂತಿದ್ದೆ. ಆಮ್ಯಾಕಿಂದ ಇವನು ಕುಮಾರಣ್ಣನು ಬಂದ್ನಲ್ಲ, ಅದಕ್ಕೆ ನಾನು ಸ್ವಲ್ಪ ಸ್ಕೂಲಿಗೆ ಹೋಗಿ ಕಟ್ ಬರ್ತೀನಿ ಕಂಡ್ಲ ಪಾಪ ತೋಟದತ್ರ, ನೀನು ನೋಡ್ಕೊಂತಿರುವ ಅಂತ ಹೇಳೇ ಹೋಗಿದ್ದೆ. ಇನ್ನೇನು ಇನ್ನೇನು ಎಲ್ಲ ಬಿತ್ತನೆ ಮಾಡ್ತಿದ್ರಲ್ಲ, ಅದಕ್ಕತ್ಲಾಗ ಹೋದೆ ನಾನು. ಅಷ್ಟರಲ್ಲಿ ನೋಡಪ್ಪ ಹಿಂಗೆ ಹಿಂಗೆ ಆಗೈತೆ, ಒತ್ತಾಯ್ತು. ಏನು ಇಲ್ಕಂಡ್ ಬಿಡು, ಇವಾಗ ಇರ್ಲಿ.
ಅಲ್ಬೋದಲ್ಲ, ನೀನ್ ತಿಂಡಿ ತಿನ್ನಂಗೇನೋ ಹೋಗೋದು? ನಾನು ಇವಾಗ ಬರ್ತಾನ ಅವಾಗ ಬರ್ತಾನಂತ ಎಷ್ಟೊತ್ತು ಕಾಯೋದೇಳು? ನಾವು ಕಾಯೋರು ಕಾವ್ದು ಅತ್ಲಾಗಿ ತಿಂಡಿ ತಿಂತ ಕೂತ್ಕೊಂಡ್ಬಿಟ್ಟು ಹೋಗೋಣಪ್ಪ ಬಾ, ಬೇಜಾರ್ ಮಾಡ್ಕೋಬೇಡ.
ನಿನ್ನೇನಕ್ಕ ಬೇಜಾರು ಮಾಡ್ಕೊಳಕ್ ಹೋಗೋಣ? ಹಾಂ, ಇನ್ನೇನು ತಿಂಡಿ ತಿಂತೀರ ತಿನ್ರಿ, ಇನ್ನೇನು ನಾನು ಮಂತಾವಲೆ ಹೋಗಿ ತಿಂಡಿ ತಿಂತೀನಿ.
ಏ ನೋಡ್ದೇನೋ ಇವನು ಈಟೊತ್ತವರೆಗೂ ಇರೋವರೆಗೂ ಇದ್ದು ಇವಾಗ ಅಲ್ಲಿ ಹೋಗಿ ತಿಂಡಿ ತಿಂತಾನಂತೆ. ಏ ಸುಮ್ಮಕ್ ಬಾರ, ಕೂತ್ಕೊಂಡು ತಿಂಡಿ ತಿನ್ಬಾರೋ.